ಪ್ರೀತಿಯಿಂದ MANASA Madegowda Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವಾರಾಹಿ ಅಮ್ಮನಲ್ಲಿ ನಿಮ್ಮ ಎಲ್ಲ ಕೋರಿಕೆಗಳನ್ನು ಹೇಳಿ, ವಾರಾಹಿ ಅಮ್ಮನವರು ಖಂಡಿತವಾಗಿ ನಿಮ್ಮ ಕೋರಿಕೆಗಳನ್ನು ನೆರವೇರಿಸುತ್ತಾರೆ. ಹಾಗಾದರೆ ಈ ವಾರಾಹಿ ದೇವಿ ಯಾರು ಅನ್ನೋ ಕುತೂಹಲ ನಿಮಗಿದ್ದರೆ ಮೊದಲಿಗೆ ವಾರಾಹಿ ಅಮ್ಮನ ಬಗ್ಗೆ ತಿಳಿದುಕೊಳ್ಳೋಣ. ರಾಕ್ಷಸರ ಕಾಟವನ್ನು ತಡೆಯಲು ಭೂಮಿಗೆ ಬಂದ ದೇವತೆ ವಾರಾಹಿ. ತಾಯಿ ವಾರಾಹಿಯು ಕಡುಕಪ್ಪು ಬಣ್ಣ ಹಾಗೂ ವರಹ ಮುಖವನ್ನು ಹೊಂದಿರುತ್ತಾರೆ. ಶಂಖ, ಚಕ್ರ, ಗಡಪಾರಿ, ನೇಗಿಲು ಈಕೆಯ ಆಯುಧಗಳಾಗಿರುತ್ತವೆ. ಹಾಗೂ ತಾಯಿಯು ಅಭಯ ಹಸ್ತದೊಂದಿಗೆ ಭಕ್ತರಿಗೆ ದರ್ಶನವನ್ನು ನೀಡುತ್ತಾರೆ. ತಾಯಿಯು 8 ಕೈಗಳುಳ್ಳ ದೇವತೆಯಾಗಿರುತ್ತಾರೆ. ತಾಯಿಗೆ ಕುದುರೆ, ಸಿಂಹ, ಹಾವು, ಎಮ್ಮೆ, ಕೋಣ ವಾರಾಹಿ ದೇವಿಯ ವಾಹನಗಳಾಗಿರುತ್ತವೆ. ಈ ಪ್ರಾಣಿಗಳ ಮೇಲೆ ಕುಳಿತುಕೊಂಡು ತಾಯಿಯು ಲೋಕ ಸಂಚಾರ ಮಾಡುತ್ತಿರುತ್ತಾಳೆ. ಹಿಂದೆ ಅಂದರೆ ಮಾರ್ಕಂಡೇಯ ಪುರಾಣದ ಪ್ರಕಾರ ಶುಂಭ ನಿಶುಂಭ ರಾಕ್ಷಸರ ಕಾಟವು ಜಾಸ್ತಿಯಾಗಿದ್ದು, ಬ್ರಹ್ಮ, ವಿಷ್ಣು, ಮಹೇಶ್ವರರು ತಮ್ಮ ಸ್ವಲ್ಪ ಸ್ವಲ್ಪ ಶಕ್ತಿಯನ್ನು ಧಾರೆ ಎರೆಯುತ್ತಾರೆ. ಅದರಿಂದ ಶಿವನಿಂದ ಶಿವಾನಿಯು, ವಿಷ್ಣುವಿಂದ ವೈಷ್ಣವಿಯು, ಬ್ರಹ್ಮನಿಂದ ಬ್ರಾಹ್ಮಣಿಯು ಜನನವಾಗುತ್ತದೆ. ಹಾಗೆಯೇ ವಾರಾಹ ಸ್ವಾಮಿಯಿಂದ ವರಹಾದೇವಿಯ ಜನ್ಮವಾಗುತ್ತದೆ. ಹಾಗೂ ತಾಯಿಯು ಉತ್ತರ ದಿಕ್ಕನ್ನು ಪಾಲಿಸುತ್ತಾಳೆ ಎಂದು ಮಾರ್ಕಂಡೇಯ ಪುರಾಣದಲ್ಲಿ ಹೇಳಲಾಗುತ್ತದೆ. ಹೀಗೆ ಒಂದೊಂದು ಪುರಾಣದಲ್ಲಿ ತಾಯಿಯ ಜನ್ಮದ ಬಗ್ಗೆ ವಿವಿಧ ರೀತಿಯಲ್ಲಿ ಹೇಳಲಾಗುತ್ತದೆ. ವರಾಹದೇವಿಗೆ ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ, ಪಂಚಮಿ ದಿನಗಳು, ಮಂಗಳವಾರ, ಶುಕ್ರವಾರ ಹಾಗೂ ಎಲ್ಲ ಪರ್ವದಿನಗಳು ಇಷ್ಟ. ವಾರಾಹಿ ಅಮ್ಮನಿಗೆ 3 ಕೋರಿಕೆಗಳನ್ನು ಒಂದೇ ಹಾಳೆಯಲ್ಲಿ ಒಂದು ಬಾರಿ ಬರೆಯುವುದರಿಂದ 8 ದಿನಗಳಲ್ಲಿ ಆ ತಾಯಿ ನಮ್ಮ ಆಸೆಯನ್ನೆಲ್ಲ ಪೂರ್ಣಗೊಳಿಸುತ್ತಾಳೆ. ಚಿಕ್ಕ ಚಿಕ್ಕ ಆಸೆಗಳನ್ನೆಲ್ಲ ಬೇಗ ಪೂರ್ಣಗೊಳಿಸುತ್ತಾಳೆ. ಕೆಲವು ದೊಡ್ಡ ಆಸೆಗಳನ್ನು ಸಮಯಕ್ಕೆ ಸರಿಯಾಗಿ ಆಕೆ ನಮಗೆ ದೊರಕುವಂತೆ ಮಾಡುತ್ತಾಳೆ. ಹಾಗಾದರೆ ತಾಯಿಯನ್ನು ಯಾವ ರೀತಿ ಆರಾಧಿಸಬೇಕು ಬನ್ನಿ ತಿಳಿಯೋಣ. ಮೊದಲಿಗೆ ವಾರಾಹಿ ದೇವಿಯನ್ನು ನೆನೆದುಕೊಳ್ಳಬೇಕು. ನಂತರ ಮನೆ ದೇವರನ್ನು, ಇಷ್ಟ ದೇವರು ಹಾಗೂ ಪಂಚಭೂತಗಳನ್ನು ನೆನೆದು ನಿಮ್ಮ ಆಸೆಗಳನ್ನು ಒಂದು ಚೀಟಿಯಲ್ಲಿ 3 ಕೋರಿಕೆಗಳನ್ನು ಬರೆಯಬಹುದು. ಬಿಳಿ ಹಾಳೆಯ ಮೇಲೆ ರೆಡ್ ಮತ್ತು ಬ್ಲೂ ಮತ್ತು ಗ್ರೀನ್ ಇಂಕಿನಲ್ಲಿ ಬರೆಯಬಹುದು, ಆದರೆ ಬ್ಲ್ಯಾಕ್ ಇಂಕಿನಲ್ಲಿ ಬರೆಯಬಾರದು. ಮೊದಲೇ ಹೇಳಿದಂತೆ ವಾರಾಹಿ ಅಮ್ಮನಿಗೆ ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ, ಪಂಚಮಿ ದಿನಗಳು ಹಾಗೂ ಎಲ್ಲ ಪರ್ವದಿನಗಳು ಶುಕ್ರವಾರ ಹಾಗೂ ಮಂಗಳವಾರಗಳು ತುಂಬ ಇಷ್ಟದ ದಿನಗಳಾಗಿರುತ್ತವೆ. ನಿಮ್ಮ ಕೋರಿಕೆಗಳನ್ನು ಈಡೇರಿಸಿಕೊಳ್ಳಲು ಈ ದಿನಗಳಲ್ಲಿ ಯಾವುದಾದರೂ ಒಂದು ದಿನವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಕೋರಿಕೆಗಳನ್ನು ಬರೆಯಬೇಕು. ಉದಾಹರಣೆಗೆ ನಾನಿಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರಬೇಕು, ಕನಸಿನ ಮನೆ ತಗೊಳ್ಳಬೇಕು, ಒಡವೆ ಮಾಡಿಸಿಕೊಳ್ಳಬೇಕು ಎಂದು ಬರೆದಿದ್ದೇನೆ. ನಿಮಗೆ ಯಾವ ರೀತಿ ಆಸೆ ನೆರವೇರಬೇಕು ಅದನ್ನು ನೀವು ಈ ಥರ ಒಂದು ಚೀಟಿಯಲ್ಲಿ 3 ಕೋರಿಕೆಗಳನ್ನು ಬರೆಯಬೇಕು. ಕೆಲವರು ನಾನು ಮನೆ ಕಟ್ಟಿಸಬೇಕು ಅಂತ, ನನಗೆ ಕೆಲಸ ಸಿಗಬೇಕು, ಮಕ್ಕಳ ಮದುವೆ ಆಗಬೇಕು, ಒಳ್ಳೆಯ ರ್ಯಾಂಕ್ ತಗೋಬೇಕು, ಮಕ್ಕಳು ಸೈಟ್ ತಗೋಬೇಕು, ಅಥವಾ ನಿಮ್ಮ ಕನಸಿನ ಮನೆ ಈಡೇರಿಸ್ಕೋಬೇಕಾದ್ರೆ, ಅಥವಾ ಮದುವೆ ಆಗದಿದ್ದವರು ಒಳ್ಳೆಯ ಹುಡುಗ ಹುಡುಗಿ ಸಿಗಬೇಕು ಅಂತ, ಅಥವಾ ಸೈಟ್ ತೊಗೊಳ್ಬೇಕು, ಅಥವಾ ಒಂದೊಳ್ಳೆ ಮೊಬೈಲ್ ತೊಗೋಬೇಕು, ಲ್ಯಾಪ್ಟಾಪ್ ತೊಗೋಬೇಕು, ಅಥವಾ ಕಟ್ಟಿಸಿರುವಂತಹ ದೊಡ್ಡ ಮನೆನ ತೊಗೋಬೇಕು, ತಂದೆ ತಾಯಿ ಮತ್ತು ಮನೆಯಲ್ಲಿರೋರೆಲ್ಲರೂ ಆರೋಗ್ಯವಾಗಿರಬೇಕು ಅನ್ನೋ ಕೋರಿಕೆ ಏನಾದರೂ ಬರಿಬೋದು. ಅಥವಾ ವಿದೇಶದಲ್ಲಿ ಸೆಟ್ಲ್ ಆಗಬೇಕು, ಅಥವಾ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತ, ಅಥವಾ ಜಮೀನು ಖರೀದಿಸಬೇಕು, ಅಥವಾ ಜಮೀನನ್ನು ಒಳ್ಳೆಯ ರೇಟಿಗೆ ಮಾರಬೇಕು, ಹಾಗೂ ಕೆಲಸದಲ್ಲಿ ಪ್ರಮೋಷನ್ ತೊಗೋಬೇಕು, ಅಥವಾ ತಿಂಗಳು ತಿಂಗಳು ಸಂಬಳ ಹೆಚ್ಚಾಗಬೇಕು ಅಂತ, ಅಥವಾ ಗಂಡ ಹೆಂಡತಿಯ ಸಂಬಂಧ ಚೆನ್ನಾಗಿರಬೇಕು ಮತ್ತು ಮಕ್ಕಳ ನಡುವೆ ಉತ್ತಮ ಬಾಂಧವ್ಯ ಇನ್ನೂ ಚೆನ್ನಾಗಿರಬೇಕು ಅಂತ ಬರಿಬೋದು. ಅಥವಾ ಬೇರೆ ಕಡೆಯಿಂದ ಹಣ ಬರೋದು ನಿಂತೋಗಿದ್ದರೆ ಆ ಹಣ ಬೇಗ ಬರಬೇಕು ಅಂತ ಬರಿಬೋದು. ಕೋರ್ಟ್ನಲ್ಲಿ ಯಾವುದಾದ್ರೂ ಕೇಸ್ ಇದ್ದರೆ ಆ ಕೇಸು ಬೇಗ ಮುಗಿದು ಆ ಕೇಸು ನಮ್ಮಂತೆ ಆಗಲಿ ಅಂತ ನಿಮ್ಮ ಎಲ್ಲ ಕೋರಿಕೆಗಳನ್ನು, ಅಂದರೆ ಒಂದು ಚೀಟಿಯಲ್ಲಿ 3 ಕೋರಿಕೆಗಳನ್ನು ಬರೆದು ನೀವು ನಿಮ್ಮ ಕೋರಿಕೆಗಳನ್ನು ಬರೆದಂತಹ ಚೀಟಿಯ ಹಿಂದೆ 3 ಬಾರಿ 8 ಬರೆದು ತಾಯಿಯಲ್ಲಿ ಹರಕೆಯನ್ನು ಮಾಡಿಕೊಂಡು, ತಾಯಿ ನನಗೆ ಈ ಥರ ತೊಂದರೆ ಇದೆ, ಇದು ಪರಿಹಾರ ಆಗಲಿ ಅಂತನೋ, ಅಥವಾ ನಿಮ್ಮ ಕೋರಿಕೆಗಳನ್ನು ಬರೆದು ನಿಮ್ಮ ತಲೆದಿಂಬಿನ ಕೆಳಗಡೆ ಅದನ್ನು ಇಟ್ಟುಕೊಂಡು ಮಲ್ಕೋಬೇಕು. ಪುನಃ ಬೆಳಿಗ್ಗೆ ಎದ್ದು ಆ ಚೀಟಿಗೆ ನಮಸ್ಕಾರ ಮಾಡಿ ಮತ್ತೆ ಇಟ್ಕೋಬೇಕು. ಈ ಥರ 8 ದಿನಗಳ ತನಕ ಏನು ಮಾಡಬೇಕು, ನೀವು ಆ ಕೋರಿಕೆಗಳನ್ನು ರಾತ್ರಿ ಹೊತ್ತು ಓದಿ ಮತ್ತು 8ನ್ನು ದಿನ 3 ಬಾರಿ ಬರೀತಾನೆ ಇರಬೇಕು. ನೀವು ಕೋರಿಕೆಗಳನ್ನು ಶುರು ಮಾಡಿದ ಮೊದಲ ರಾತ್ರಿ ಮೊದಲ 3 ಸಲ 8 8 ಅಂತ ಬರೆದು ರಾತ್ರಿ ಹೊತ್ತು ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಿರ್ತೀರ. ಪುನಃ ನಾಳೆ ಬೆಳಿಗ್ಗೆ ಎದ್ದು ಆ ಕೋರಿಕೆ ಚೀಟಿಗೆ ನಮಸ್ಕಾರ ಮಾಡಿ ಮತ್ತೆ ವಾರಾಹಿ ದೇವಿಯ ಪ್ರಾರ್ಥನೆ ಮಾಡ್ತೀರಾ, ತಾಯಿ ಈ ಕೋರಿಕೆನ ನಂಗೆ ನೆರವೇರಿಸ್ಕೊಡು ಅಂತ. ಪುನಃ ರಾತ್ರಿ ಹೊತ್ತು ಪುನಃ ರಾತ್ರಿ 8 8 ಅಂತ 3 ಸಲ ಬರಿಬೇಕು. ಹೀಗೆ 8 ದಿನ ಬರೆದ ನಂತರ 9ನೇ ದಿನಕ್ಕೆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು 9ನೇ ದಿನಕ್ಕೆ ತಾಯಿ ನನ್ನ ಕೋರಿಕೆಗಳು ಈಡೇರಿದೆ ಎಂದು ಆ ಪೇಪರ್ಗೆ ನಮಸ್ಕಾರ ಮಾಡಿ ಆ ಪೇಪರ್ನ ಸುಟ್ಟಬೇಕು. ಸುಟ್ಟಾದ ಮೇಲೆ ಏನು ಮಾಡಬೇಕು, ಆ ಪೇಪರ್ನ ಬೂದಿಯನ್ನು ನೀರಿನಲ್ಲಿ ಹರಿಯುವಂಥ ನೀರಿನಲ್ಲಿ ಬಿಡಬೇಕು. ಇದರಿಂದಾಗಿ ನಮ್ಮ ಕೋರಿಕೆಗಳು ವಾರಾಹಿ ದೇವಿಗೆ ತಲುಪಿ ಆ ತಾಯಿ ಆದಷ್ಟು ಬೇಗ ನಮ್ಮ ಕೋರಿಕೆಗಳನ್ನು ನೆರವೇರಿಸ್ತಾಳೆ. ಹಾಗೂ ಪಂಚಭೂತಗಳಿಗೆ ನಾವು thanks ಅಂತ ಹೇಳಬೇಕು. ಹಾಗೂ ವಾರಾಹಿ ಅಮ್ಮನಿಗೆ ನನ್ನ ಕೋರಿಕೆಗಳನ್ನು ನೀವು ಆದಷ್ಟು ಬೇಗ ಈಡೇರಿಸಿದ್ದಕ್ಕೆ ನಿಮಗೆ ನನ್ನ ನಮಸ್ಕಾರಗಳು ಅಂತ ಹೇಳಬೇಕು. ಇದರಿಂದ ತಾಯಿಗೆ ಕರುಣೆ ಬಂದು ನಮ್ಮ ಮೇಲೆ ಬೇಗ ಆಕೆ ನಮ್ಮ ಎಲ್ಲ ಕೋರಿಕೆಗಳನ್ನು, ಅಂದರೆ ನಾವು ಚೀಟಿಯಲ್ಲಿ ಏನು ಬರೆದು ದಿಂಬಿನ ಕೆಳಗಡೆ ಇಟ್ಕೊಂಡಿರ್ತೀವಿ, ಆ ಕೋರಿಕೆಗಳನ್ನು ತಾಯಿ ನೆರವೇರಿಸ್ತಾಳೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.